ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ನಲ್ಲೂರು ವರದಿ. ಬಾಲೇಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮತ್ತು ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಸಹಕಾರ ರತ್ನ ಪುರಸ್ಕಾರ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರಿಗೆ ಅಭಿನಂದನಾ ಕಾರ್ಯಕ್ರಮದ ಸುದ್ದಿ news karnataka 1ರಲ್ಲಿ. ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಪ್ರಭಾವಿ ಕಾಂಗ್ರೆಸ್ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರಿಗೆ ಕರ್ನಾಟಕ ಸರ್ಕಾರದಿಂದ 2023ನೇ ಸಾಲಿನ ಸಹಕಾರ ರತ್ನ ಪುರಸ್ಕಾರ ದೊರಕಿರುವುದಕ್ಕೆ ಬಾಲೇಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಬಾಲೇಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಂಪಣ್ಣ, ಉಪಾಧ್ಯಕ್ಷೆ ನಾಗವೇಣಿ, ನಿರ್ದೇಶಕರುಗಳಾದ ನಾಗರಾಜು, ಎನ್ ನಂಜುಂಡಪ್ಪ, ಕೆಂಪಣ್ಣ, ಮುನಿರಾಜು, ಮುನಿಕೃಷ್ಣಪ್ಪ, ವೀರಣ್ಣ, ರಾಮಕೃಷ್ಣಪ್ಪ, ಮುನಿಯಮ್ಮ, ವರಲಕ್ಷ್ಮಮ್ಮ, ಬಿಜಿ ಮಂಜುನಾಥ್, ಉಮೇಶ್, ಸಂಘದ ಸಿಬ್ಬಂದಿಗಳಾದ ಮುಖ್ಯ ಕಾರ್ಯನಿರ್ವಾಹಕರಾದ ಬಿಕೆ ಹರೀಶ್ ಕುಮಾರ್, ಹಾಲು ಪರೀಕ್ಷಕ ಮುನಿಕಾಂತಪ್ಪ, ಸಹಾಯಕ ಆಂಜಿನಪ್ಪ ಹಾಗೂ ಬಾಲೇಪುರ ಗ್ರಾಮಸ್ಥರು ಹಾಜರಿದ್ದು ಸಂಘದ ಮುಂಭಾಗದಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿ. ದೇವನಹಳ್ಳಿ ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಪ್ರಭಾವಿ ಕಾಂಗ್ರೆಸ್ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರಿಗೆ ಕರ್ನಾಟಕ ಸರ್ಕಾರದಿಂದ 2023ನೇ ಸಾಲಿನ ಸಹಕಾರ ರತ್ನ ಪುರಸ್ಕಾರ ದೊರಕಿರುವುದಕ್ಕೆ ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ಕೃಷಿ ಸಹಕಾರ ಸಂಘದ ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗ ಹಾಗೂ ತಾಲೂಕು ಮಟ್ಟದ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು. ನಲ್ಲೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ ಸಹಕಾರ ರತ್ನ ಪುರಸ್ಕೃತರಾದ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರು ಸಂತೋಷವಾಗಿ ಮಾತನಾಡಿ, ಪ್ರತಿಯೊಬ್ಬರ ಸಹಕಾರದ ಫಲವಾಗಿ ಸಂಘಗಳನ್ನು ಸಹಕಾರಿ ಕ್ಷೇತ್ರದಲ್ಲಿ ಲಾಭದಾಯಕವನ್ನಾಗಿಸಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ಸಹಕಾರ ಮಂಡಳಿ ನೀಡುವ ಸಹಕಾರ ರತ್ನ ಪ್ರಶಸ್ತಿಗೆ ನನ್ನನ್ನ ಆಯ್ಕೆ ಮಾಡಿ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಿರುವುದು ಸಹಕಾರಿ ಕ್ಷೇತ್ರಕ್ಕೆ ಸಂದ ಗೌರವವಾಗಿದೆ ಎಂದು ಹಿರಿಯ ಪ್ರಭಾವಿ ಕಾಂಗ್ರೆಸ್ ಮುಖಂಡರು ಹಾಗೂ ಸಹಕಾರ ರತ್ನ ಪುರಸ್ಕೃತರಾದ ಬಾಲೇಪುರ ಜಿ ಲಕ್ಷ್ಮೀನಾರಾಯಣಪ್ಪರವರು ಹೇಳಿದರು.
ಹಾಗೂ ನಮ್ಮ ನಿರ್ದೇಶಕರು ಯಾವತ್ತೂ ಒಂದು ಮಾತು ಕೂಡ ನನ್ನ ವಿರುದ್ಧ ಮಾತಾಡಿ, ನಾನು ಅಧ್ಯಕ್ಷ ನಿಲ್ದಿದ್ರು ನನ್ನ ಹತ್ರ ಮಾತಾಡಿ, ನನ್ನ ಹತ್ರ ಡಿಸ್ಕಸ್ ಮಾಡಿ ಈ ಸೊಸೈಟಿನ ಬೆಳವಣಿಗೆಗೆ ಅವರೆಲ್ಲ ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ಕೆಂಪಣ್ಣವರು ಪ್ರಪ್ರಥಮ ಅಧ್ಯಕ್ಷರು ಇಲ್ಲೆಲ್ಲೇ ಇದ್ದಾರೆ. ಕೆಂಪಣ್ಣವರು ನಮ್ಮ ಪಾರ್ಟಿನಿಂದ ಫಸ್ಟ್ ಅಧ್ಯಕ್ಷರಾದವರು ಕೆಂಪಣ್ಣವರು, ಎರಡು ಟರ್ಮ್ ಅಧ್ಯಕ್ಷರಾಗಿದ್ದರು. ಆಮೇಲೆ ಮುನ್ನಾರಣಪ್ಪನವರಾಗಿದ್ದರು. ಯಾರು ಒಬ್ರು ಈ ಸೊಸೈಟಿದು 1 ಕೆಜಿ ಅಕ್ಕಿ ಇಲ್ಲ 1 ಕೆಜಿ ಲಾಗೋಡು ಇಲ್ಲ 10 ರೂಪಾಯಿ ತಗೊಂಬೇಕು ಅಂತ ಇಷ್ಟಪಟ್ಟು ಈ ಅಧ್ಯಕ್ಷರಾದವ್ರು ಯಾರು ಇಲ್ಲ. ಎಲ್ಲ ಸೊಸೈಟಿಗಾಗಿ ಸರ್ವಿಸ್ ಮಾಡಿದ್ದಾರೆ. ನಾವು ಯಾವುದೇ ಒಂದು TA DA ಆಗಲಿ ಒಂದು ಚೂರು ಏನು ಖರ್ಚಾಕಿಲ್ಲ. 105 ಕೋಟಿ ವ್ಯವಹಾರ ಮೊನ್ನೆ ವರ್ಷ ಆಡಿಟ್ನಲ್ಲಿ 105 ಕೋಟಿ ವ್ಯವಹಾರ ಮಾಡಿದ್ದೀರಿ. ನಮ್ಮ ತಾಲೂಕಿನಲ್ಲಿ ಬಹಳ ಚೆನ್ನಾಗಿರೋ ಸೊಸೈಟಿಗಳಲ್ಲಿ ನಮ್ದು ಒಂದು ಸೊಸೈಟಿ ಅಂತ. ಹಂಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು 40 ವರ್ಷದಿಂದ ನಿಮ್ಮ ಆಶೀರ್ವಾದದಿಂದ ಗೆಲ್ಸಿದ್ದೀರಿ. ನೀವು ಗೆಲ್ಸಿರೋದನ್ನ ಋಣ ತೀರ್ಸ್ಕೋಬೇಕು ಅಂತ ನಾವು ನಮ್ಮ ಡೈರೆಕ್ಟರ್ಗಳು ಇಲ್ಲಿ ಅಧ್ಯಕ್ಷರುಗಳು ಬಹಳ ಜನ ಇದ್ದಾರೆ ಮಾಡಕ್ಕ ನಾನು ಬದ್ಧವಾಗಿದ್ದೀನಿ. ಯಾವಾಗಲೂ ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ. ಇಲ್ಲಿದ್ದಾರೆ ಮೋಹನ್ ಬಾಬು ಅವರು 118 ವರ್ಷದಿಂದ ಸಹಕಾರ ಸಂಘ ಹುಟ್ಟಾಕಿದ್ರು. ಅದು ಇವತ್ತು 1.5 ಸಹಕಾರ ಕ್ಷೇತ್ರದಲ್ಲಿ ಒಟ್ಟು ಇಂಡಿಯಾ 6 ಟ್ರಿಲಿಯನ್. ನಮ್ಮ ಸಹಕಾರ ಸಂಘಗಳು ಒಟ್ಟು ದೇಶದಲ್ಲಿ 1.5 ಟ್ರಿಲಿಯನ್ ರೂಪಾಯಿ ನಾವು ದೇಶಕ್ಕೆ ಕೊಡುಗೆ ಕೊಡ್ತಾರೆ ಸಹಕಾರ ಸಂಘಗಳು.
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ನಲ್ಲೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಸಂಘದ ಆವರಣದಲ್ಲಿ ಅಧ್ಯಕ್ಷರಾದ ಜಿ ಲಕ್ಷ್ಮೀನಾರಾಯಣಪ್ಪರವರಿಗೆ ಕರ್ನಾಟಕ ಸರ್ಕಾರದಿಂದ 2023ನೇ ಸಾಲಿನ ಸಹಕಾರ ರತ್ನ ಪುರಸ್ಕಾರ ನೀಡಿರುವುದಕ್ಕೆ ಅಭಿನಂದಿಸಲಾಯಿತು.
ಕೆಪಿಸಿಸಿ ಸದಸ್ಯ ವಿ ಶಾಂತಕುಮಾರ್ ಮಾತನಾಡಿ, ಧೀಮಂತ ನಾಯಕ, ನಗುಮುಖದ ಒರಟುತನ, ಹಾಸ್ಯಭರಿತ ನಿಷ್ಕಳಂಕ ಮಾತುಗಾರ, ಸಹಕಾರ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿರುವ ನಮ್ಮ ನಾಯಕ ಜಿ ಲಕ್ಷ್ಮೀನಾರಾಯಣ ಅಣ್ಣನವರಿಗೆ ಅಭಿನಂದನೆಗಳು ಹಾಗೂ ಉತ್ತಮ ಆಡಳಿತ ನೀಡುವ ಮೂಲಕ ರಾಜ್ಯದಲ್ಲಿ ಉತ್ತಮ ಹೆಸರನ್ನ ಪಡೆದಿದ್ದು, ಒಕ್ಕೂಟದಲ್ಲಿ ಸಲ್ಲಿಸುತ್ತಿರುವ ಸೇವೆಯನ್ನ ಪರಿಗಣಿಸಿರುವ ರಾಜ್ಯ ಸರ್ಕಾರ ಕರ್ನಾಟಕ ಸಹಕಾರ ಮಂಡಳಿ ವತಿಯಿಂದ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿರುವುದು ಶ್ಲಾಘನೀಯವಾದುದು ಎಂದರು.
ಬ್ಲಾಕ್ ಅಧ್ಯಕ್ಷರಾದ ಪ್ರಸನ್ನ ಅವರೇ, ಮತ್ತೆ ವೇದಿಕೆ ಮೇಲಿದ್ದಂತ ಎಲ್ಲ ಮುಖಂಡರೇ, ಎಲ್ಲ ಪದಾಧಿಕಾರಿಗಳೇ, ವೇದಿಕೆ ಮುಂಭಾಗದಿಂದ ನಮ್ಮ ತಾಲೂಕಲ್ಲಿ ಇವಾಗ ಬಚ್ಚೇಗೌಡರು ಇದ್ರು. ಬಚ್ಚೇಗೌಡರ ಮೇಲೆ ಅವರೇ ನಮ್ಗೆ ಇವಾಗ ಬಚ್ಚೇಗೌಡರ ತರ ಲೀಡ್ರು. ಮತ್ತೆ ನಮ್ಮ ಹೆಸರಮಾಡು ಇದ್ರು. ಹೆಸರಮಾಡು ಹೋದ್ಮೇಲೆ ನಮ್ಮ ಜಗನ್ ಅಂತ ಜಗನ್ ಲೀಡರ್ ಮಾಡ್ಕೊಂಡಿದ್ವಿ. ನಮ್ಮ ಭಾಗದಲ್ಲಿ ಚಂದ್ರಣ್ಣ ಇದ್ರು. ಚಂದ್ರಣ್ಣ ಹೋದ್ಮೇಲೆ ನಮ್ಮ ಪ್ರಸನ್ನ ಕುಮಾರ್ ಅವರು ಲೀಡರ್ ಮಾಡ್ಕೊಂಡು ಇವಾಗ ನಮ್ಮ ದೇವನಹಳ್ಳಿಯಲ್ಲಿ ಒಳ್ಳೆ ಆಡಳಿತ ನಡೀತಾ ಇದೆ. ಮತ್ತೆ ಒಳ್ಳೆ ಎಲ್ಲ ಕೆಲಸ ಕಾರ್ಯಗಳಾಗ್ತವೆ. ಎಲ್ಲ ಲೀಡರ್ ತರ ಇಟ್ಕೊಂಡು ಎಲ್ಲ ಓಡಾಡ್ತಾ ಇದೀವಿ. ಮತ್ತೆ ನಮ್ಮ ಲಕ್ಷ್ಮಣನಿಗೆ ಒಂದು ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ. ಅದು ನಮ್ಗೆಲ್ಲ ಸರ್ಕಾರದಿಂದ ಸಿಕ್ಕಿದೆ. ಅದೆಲ್ಲ ನಮ್ಮೆಲ್ಲರಿಗೂ ತಾಲೂಕು ಸಿಕ್ಕಿದಂಗೆ ಲೆಕ್ಕ ಅದು. ಲಕ್ಷ್ಮಣನವರು ಒಬ್ರಿಗಲ್ಲ, ನಮ್ಮ ತಾಲೂಕಿಗೆ ಬಂದಂತ ಒಂದು ಹಬ್ಬ ತರ ಮಾಡ್ಬೇಕು ನಾವು. ಇವತ್ತೊಂದು ಈಗ ಹಬ್ಬ ಸ್ಟಾರ್ಟ್ ಮಾಡಿದೀವಿ. ತಾಲೂಕಲ್ಲಿ ಎಲ್ಲ ಕಡೆ ಹಬ್ಬ ತರ ಮಾಡಿ ಅವ್ರಿಗೆ ಒಳ್ಳೆ ಗೌರವ ಕೊಡಬೇಕು. ಮುಂದಿನ ದಿನಗಳಲ್ಲಿ ಒಳ್ಳೆ ಅವರು ಹೇಳ್ದಂಗೆ ನೋಡ್ಕೊಂಡು ನಾವು ಅವ್ರ ತರ ಅವರಿಂದ ನಾವು ಎಲ್ಲ ಕೆಲಸ ಕಾರ್ಯಗಳು ಮಾಡಬೇಕು. ಮತ್ತೆ ಮುಂದಿನ ದಿನದಲ್ಲಿ ಅವ್ರಿಗೆ ಭಾರತ ರತ್ನ ಸಿಗ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭಾರತ ರತ್ನ ಸಿಕ್ಕಿದ್ರೆ ನಮ್ಗೆ ಒಳ್ಳೆ ದೇವ್ರ ತರ ನಮ್ಗೆ ಇಲ್ಲಿ ತಾಲೂಕಲ್ಲಿ ಇರ್ತಾ ಒಂದು ಇದು. ಆಮೇಲೆ ಎರಡು ಮಾತು ಹೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಸಹಕಾರ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿರುವ ನಮ್ಮ ನಾಯಕ ಜಿ ಲಕ್ಷ್ಮೀನಾರಾಯಣ ಅಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜಗನ್ನಾಥ್ ರವರು ಮಾತನಾಡಿದರು.
ಹೇಳ್ಬೇಕಾದ್ರೆ ನನಗೆ ಮೆಚ್ಚುಗೆ ಆದದ್ದು ಯಾವ್ದಪ್ಪ ಅಂತಂದ್ರೆ, ಅಲ್ಲಿ ಕಿತ್ತೂರು ಚೆನ್ನಮ್ಮ ಸ್ಕೂಲನ್ನು ಅಲ್ಲಿ ಪೂಜೆ ಮಾಡಿದ ದಿವಸ ಬಹಳ ಸಂತೋಷ ಆಯ್ತು. ಅದನ್ನು ಚಿಕ್ಕ ಕೆಲಸ ಅಲ್ಲ, ಬಹಳ ದೊಡ್ಡ ಕೆಲಸ. 30 ಕೋಟಿ ಅನುದಾನ. ಜಿಲ್ಲಾ ಪಂಚಾಯತ್, ಜಿಲ್ಲಾ ಪರಿಷತ್ ಸದಸ್ಯರಿದ್ರು. ಅವತ್ತು ಅದನ್ನ ಪೂಜೆ ಮಾಡಿದಾಗ ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಈ ಭಾಗದಲ್ಲಿ ಬಹಳಷ್ಟು ಜನ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಅದೇ ರೀತಿ ಕೂಡ ದೇವನಹಳ್ಳಿ ತಾಲೂಕಿನಲ್ಲಿ ಹೆಚ್ಚಿನ ಒಂದು ಹೆಸರನ್ನು ಪಡೆದು ಈ ಒಂದು ಮಟ್ಟಕ್ಕೆ ಬಂದು ಈ ಒಂದು ರಾಜ್ಯದ ಒಂದು ಪ್ರಶಸ್ತಿಯನ್ನ ತಗೊಂಡಿರೋದು ಬಹಳ ಸಂತೋಷ ಆಗ್ತದೆ.
ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್ ಮಾತನಾಡಿದರು.
ಸಮಯ ಬೇಕಾಗ್ತದೆ. ನಮಗೆಲ್ಲ ಹೇಳ್ಬೇಕು ಅಂತಂದ್ರೆ ನಿಜವಾಗೂ ಅವರು ನಮ್ಮ ಮಾರ್ಗದರ್ಶಕರು. ಯಾವುದೇ ವಿಚಾರವಾಗಿ ಆಗ್ಬೋದು, ಕೋಪರೇಟಿವ್ ವಿಚಾರವಾಗಿ ಆಗ್ಬೋದು, ಅಥವಾ ರಾಜಕೀಯ ವಿಚಾರವಾಗಿ ಆಗ್ಬೋದು, ಅಥವಾ ಚುನಾವಣೆಗಳನ್ನ ಎದುರಿಸೋ ವಿಚಾರವಾಗಿ ಆಗ್ಬೋದು, ಯಾವುದೇ ವಿಷಯಕ್ಕೆ ಬಂದ್ರೇನು ಯಾವ ರೀತಿ ನಮ್ಗೆ ಸಜೆಷನ್ ಕೊಡ್ಬೇಕು ಆ ರೀತಿ ಕೊಡ್ತಾರೆ. ಎಷ್ಟೇ ದೊಡ್ಡ ಸಮಸ್ಯೆನ ಇದ್ರು ಅದನ್ನ ಬಹಳ ಸರಳವಾಗಿ ಸಮಸ್ಯೆನ ಬಗೆಹರಿಸ್ತಾರೆ. ನಿಜಕ್ಕೂ ಅವರು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮ ತಾಲೂಕಲ್ಲಿ ಅವ್ರ ಗುರುತುಗಳು ಬಹಳಷ್ಟು ಇದಾವೆ. ಈಗ ಉದಾಹರಣೆಗೆ ತಗೊಳೋದಾದ್ರೆ, ಈ ಸೊಸೈಟಿ 40 ವರ್ಷದಿಂದ ಅವರು ಸದಸ್ಯರಾಗಿ, ಅಧ್ಯಕ್ಷರಾಗಿ ಬಹಳ ತಾಲೂಕಲ್ಲೇ ನಂಬರ್ 1 ಸೊಸೈಟಿ ಮಾಡಿದ್ದಾರೆ. ಅದೇ ಉದಾಹರಣೆ ಸಾಕು ನಾವು ಅವರು ಕೋಪರೇಟಿವ್ ಸೆಕ್ಟರ್ ಅಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ. ಮತ್ತೆ BDCC bank director ಆಗಿ, ಮತ್ತೆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಈಗ ವೆಂಕಟೇಶ್ ಇವರೆಲ್ಲ ಹೇಳ್ದಂಗೆ ಕೃಷ್ಣ ಬೈರೇಗೌಡರು ಜಿಲ್ಲಾ ಮಂತ್ರಿಗಳಿದ್ರು, ವೀರಪ್ಪ ಮೊಯ್ಲಿ ಅವರು MP ಇದ್ರು. ಯಾವಾಗ ಅವ್ರ ಚೇಂಬರ್ಗೆ ಹೋದ್ರೇನು ಲಕ್ಷ್ಮೀನಾರಾಯಣ ಲೆಟರ್ಗಳೇ ಇರ್ತಿದ್ವು ಅಲ್ಲಿ, ಆ ಕೆಲಸ ಬೇಕು, ಈ ಕೆಲಸ ಬೇಕು ಅಂತ. ಸೊ ಅವ್ರಿಗೆ ಯಾವ್ದಾದ್ರು ಒಂದು ಜವಾಬ್ದಾರಿ ಸಿಕ್ತು ಅಂತಂದ್ರೆ ಆ ಜವಾಬ್ದಾರಿನ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು.
ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್ ರವರು ಮಾತನಾಡಿದರು.
ಪಡಿಸುವಂತ ನಮ್ಮ ಲಕ್ಷ್ಮಣಪ್ಪನವರು ಅವರು ಅಷ್ಟು ಹೃದಯ, ಅಷ್ಟು ಒಳ್ಳೆ ಹೃದಯ ಇರ್ತಕ್ಕಂಥ ನಮ್ಮ ಲಕ್ಷ್ಮಣಣ್ಣವರು ಸರ್ಕಾರ ಕ್ಷೇತ್ರದಲ್ಲಿ ಅವ್ರದೇ ಆದಂಥ ಸಹಕಾರ ಸಂಘಗಳಲ್ಲಿ ಇವತ್ತು ಸುಮಾರು 40 ವರ್ಷಗಳ ಕಾಲ ಏನು ಸೇವೆ ಸಲ್ಲಿಸ್ಕೊಂಡ್ ಬಂದಿದ್ರು, ಇವತ್ತು ಸರ್ಕಾರ ಗುರುತಿಸಿ ಇವತ್ತು ನಮ್ಮ ಜಯರಾಮಣ್ಣವ್ರು ಹೇಳ್ದಂಗೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರಿಗೂ ಕೂಡ ಹಿಂದೆ ಈ ಪ್ರಶಸ್ತಿ ದಕ್ಕಿರಲಿಲ್ಲ. ಇವತ್ತು ನಮ್ಮ ಲಕ್ಷ್ಮಣ್ಣವ್ರು ದಕ್ಕಿದೆ. ಇವತ್ತು ನಾನು ಕೂಡ 5 ವರ್ಷ ಅವ್ರ ಜೊತೆ ಹಲವಾರು ಮೀಟಿಂಗ್ಗಳಲ್ಲಿ ಭಾಗಿಯಾಗಿದ್ದೇನೆ. ಜಿಲ್ಲಾ ಪಂಚಾಯತಿಯಲ್ಲಿ ಅವ್ರದೇ ಆದಂತ ಒಂದು ಛಾಪ ಮೂಡಿಸಿದ್ರು. ಜಿಲ್ಲಾ ಪಂಚಾಯತಿಯಲ್ಲಿ ಯಾವುದೇ ಒಂದು ಮೀಟಿಂಗ್ ಆದ್ರೂ ಕೂಡ ಅವ್ರದೇ ಆದಂತ ಒಂದು ಮೀಟಿಂಗ್ ಅಲ್ಲಿ ಕಳೆ ಇರೋದು. ಅವರಿಲ್ಲ ಅಂದ್ರೆ ಆ ಮೀಟಿಂಗ್ ಅಲ್ಲಿ ಕಳೆನೇ ಇರ್ತಾರೆ. ಯಾಕಂದ್ರೆ ನಾನು ಕೂಡ 5 ವರ್ಷ ಅವ್ರ ಜೊತೆ ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ. ಆ ಅಧಿಕಾರಿಗಳ ಸ್ಪಂದನೆ ಆಗಿರ್ಬೋದು, ಅಧಿಕಾರಿಗಳ ಹತ್ರ ಕೆಲಸ ಆಗಿರ್ಬೋದು, ಯಾವುದೇ ಆಗಲಿ ಈಸಿಯಾಗಿ ತಗೊಂಡೋದು. ಎಷ್ಟೇ ಒಂದು ಕೋಪದಾಗಿದ್ರು ಕೂಡ ನಾವು ತಡೆಗಳಂತ ಶಕ್ತಿನಿತ್ತು. ಅಥವಾ ಅಷ್ಟು ಯಾರೇ ಅಧಿಕಾರಿಗಳು ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ದಾರಿ ಕೆಲಸ ಮಾಡಿಸೋದು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷ ಚೌಡಪ್ಪನಹಳ್ಳಿ ಲೋಕೇಶ್, ಮುಖಂಡರಾದ ಶಂಕರಪ್ಪ, ಲಕ್ಷ್ಮಣಗೌಡ, ವೆಂಕಟೇಶ್, ನಾಗೇಗೌಡ, ಲಕ್ಷ್ಮಣ್ ಮೂರ್ತಿ, ಮಂಜುಳಾ ಹಾಗೂ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು, ರಾಜ್ಯಗಳುಳಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು ಮುತ್ತಿಗೆ ಹಾಕಲಿ ಸಯೇ.
ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ನಿಸಲಿ, ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈ.